ಮಾಜಿ ಸಂಸದ ಡಿಕೆ ಸುರೇಶ್ ತಂಗಿ ಅಂತ ಹೇಳಿ ವಂಚಿಸಿದ್ದ ಐಶ್ವರ್ಯಾ ಗೌಡ ಜೈಲು ಪಾಲಾಗಿದ್ದಾಳೆ. ಆದ್ರೆ ಇಲ್ಲೊಬ್ಬಳು ಡಿಕೆ ಸುರೇಶ್ ನನ್ನ ಗಂಡ ಅಂತ ಹೇಳ್ಕೊಂಡು ಓಡಾಡ್ತಿದ್ಲು. ಈಗ ಆಕೆಯು ಕಂಬಿ ಹಿಂದೆ ಬಿದ್ದಿದ್ದಾಳೆ.
ನಾನು ಡಿ.K. ಸುರೇಶ್ ಹೆಂಡ್ತಿಯಾಗಿ ಹೇಳ್ಬೇಕಾದ್ರೆ, ನಾನು ಫಸ್ಟು ಡಿ.K. ಸುರೇಶ್ಗೆ ಅಭಿಮಾನಿ. ಪವಿತ್ರ ಡಿ.K. ಸುರೇಶ್ ಆಗಿರೋದಕ್ಕೆ ನಾನು ಸಾರ್ಥಕ.
ಕೇಳಿಸ್ಕೊಂಡ್ರಲ್ಲ, ನಾನು ಡಿಕೆ ಸುರೇಶ್ ಪತ್ನಿ ಪವಿತ್ರ ಡಿಕೆ ಸುರೇಶ್ ಅವರು ನನ್ನ ಗಂಡ ಆಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಅಂತೆಲ್ಲ ವಿಡಿಯೋದಲ್ಲಿ ಡೈಲಾಗ್ ಹೊಡೆದಿದ್ಲು. ಈಗ ಇವಳ ಅಸಲಿಯತ್ತು ಬಯಲಾಗಿದೆ. ನಾನು ಡಿಕೆ ಸುರೇಶ್ ಪತ್ನಿ ಅಂತ ಮಹಿಳೆ ಕಳ್ಳಾಟ, ಮಾಜಿ ಸಂಸದರ ಪತ್ನಿ ಅಂತ ಸುಳ್ಳು ಹೇಳಿದ್ದ ಶಿಕ್ಷಕಿ ಅಂದರ್. ಈಕೆ ಹೆಸರು ಪವಿತ್ರ, ಶಾಲಾ ಶಿಕ್ಷಕಿ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ದೊಡ್ಡ ಆಲದ ಹಳ್ಳಿಯವಳು. ಮಾಜಿ ಸಂಸದ ಡಿಕೆ ಸುರೇಶ್ ಕೂಡ ಇದೇ ಊರ್ನವರು. ಇದನ್ನೇ ಬಂಡವಾಳ ಮಾಡಿಕೊಂಡು ಈಕೆ ಏಪ್ರಿಲ್ 8ರಂದು ನಾನು ಡಿಕೆ ಸುರೇಶ್ ಪತ್ನಿ ಅಂತ ವಿಡಿಯೋ ಮಾಡಿದ್ಲು. ಅದನ್ನ social media ದಲ್ಲಿ ಶೇರ್ ಮಾಡಿದ್ಲು. ಡಿಕೆ ಸುರೇಶ್ ಜೊತೆಗಿನ ಫೋಟೋಗಳನ್ನ ಎಡಿಟ್ ಮಾಡಿ ಹಂಚಿಕೊಂಡಿದ್ಲು.
ನಾನು ಡಿ.K. ಸುರೇಶ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಡಿ.K. ಸುರೇಶ್ ಹೆಂಡ್ತಿಯಾಗಿ ಹೇಳ್ಬೇಕಾದ್ರೆ, ನಾನು ಫಸ್ಟು ಡಿ.K. ಸುರೇಶ್ಗೆ ಅಭಿಮಾನಿ. ಪವಿತ್ರ ಡಿ.K. ಸುರೇಶ್ ಆಗಿರೋದಕ್ಕೆ ನಾನು ಸಾರ್ಥಕ. ಇಂಥ ಒಳ್ಳೆ ಆಕ್ಟಿವ್ ಆಗಿರೋ ಒಬ್ಬ ಸಮರ್ಥನ ನನ್ನ ಗಂಡ ಅಂದ್ಬಿಟ್ಟು ನಾನು ಖುಷಿ ಪಡ್ತೀನಿ.
ಈ ವಿಚಾರ ತಿಳಿತಾ ಇದ್ದಂತೆಯೇ ಡಿಕೆ ಸುರೇಶ್ ಉದ್ದೇಶಪೂರ್ವಕವಾಗಿ ನನ್ನ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದು, ಕಾನೂನು ಕ್ರಮ ಜರುಗಿಸುವಂತೆ ತಮ್ಮ ವಕೀಲರ ಮೂಲಕ ರಾಮನಗರ ಸೆಂಠಾಣೆಗೆ ದೂರು ನೀಡಿದ್ರು. ಎಫ್ಐಆರ್ ದಾಖಲಿಸಿಕೊಂಡ ಪೊಲೀಸರು ಪವಿತ್ರಾಳನ್ನ ಮೈಸೂರಿನಲ್ಲಿ ಬಂಧಿಸಿದ್ದು, ಆಕೆ ಕಳ್ಳಾಟ ಬಯಲಾಗಿದೆ. ಯಾರ ಜೊತೆಗೂ ಕಿರಿಕ್ ಮಾಡಿಕೊಂಡು ಅದರಿಂದ ಪಾರಾಗೋಕೆ ಡಿಕೆ ಸುರೇಶ್ ಹೆಸರು ಬಳಸಿರೋದು ಗೊತ್ತಾಗಿದೆ. ಸದ್ಯ ಪವಿತ್ರಾಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ವಂಚನೆ ಮಾಡುವ ಉದ್ದೇಶದಿಂದ ಈ ರೀತಿಯಾಗಿ ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಈ ರೀತಿಯಾಗಿ ಮಾಡಿರೋದು ನಮಗೆ ನಮ್ಮ ತನಿಖೆಯಲ್ಲಿ ದೃಢಪಟ್ಟಿದೆ. ಹಾಗಾಗಿ ಆ ಮಹಿಳೆಯರನ್ನು ನಾವು ದಸ್ತಗಿರಿ ಮಾಡಿ ಫರ್ದರ್ ನಾವು ಜುಡಿಷಿಯಲ್ ಕಸ್ಟಡಿಗೆ ನೀಡಿದ್ದೀವಿ. ಇನ್ನು ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಮಕ್ಕಳಿಗೆ ಒಳ್ಳೆ ಬುದ್ಧಿ ಬಗ್ಗೆ ಪಾಠ ಮಾಡಬೇಕಿದ್ದ ಶಿಕ್ಷಕಿಯೇ ಈಗ ಸುಳ್ಳು ಹೇಳಿ ಜೈಲು ಪಾಲಾಗಿದ್ದಾಳೆ. ಪ್ರಶಾಂತ್ ಹುಲಿಕೆರೆ, TV9, Ramanagara.